ಮಾಯಕೊಂಡ ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯಲ್ಲಿ ನಮ್ಮ ಶಾಸಕರು ಸಾಕಷ್ಟು ಅಭಿವೃದ್ಧಿ ಕೆಲಸಗಳನ್ನು ಮಾಡುತ್ತಿದ್ದು, ಮಾಯಕೊಂಡ BJP ಯುವ ಮೋರ್ಚಾ ಮಾಡಿರುವ ಆರೋಪದಲ್ಲಿ ಯಾವುದೇ ಹುರುಳಿಲ್ಲ ಎಂದು ಎಲ್ ಕೊಟ್ರೇಶ್ ಹೇಳಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಬಸವಂತಪ್ಪ ಅವರು ಶಾಸಕರಾಗಿ ಆಯ್ಕೆಯಾದಾಗಿನಿಂದ ಅಭಿವೃದ್ಧಿ ಪರ್ವ ಆರಂಭವಾಗಿದೆ ಎಂದ ಅವರು, ತ್ಯಾವಣಗಿ ಗ್ರಾಮದಲ್ಲಿ ಒಂದು ಕೋಟಿ ರೂಪಾಯಿ ವೆಚ್ಚದಲ್ಲಿ ಶಾಲಾ ಕಟ್ಟಡ ನಿರ್ಮಾಣಕ್ಕಾಗಿ ಭೂಮಿ ಪೂಜೆ ಮಾಡಲಾಗಿದೆ ಎಂದರು. ಕಳೆದ ಬಾರಿ ಭೀಕರ ಬರಗಾಲದಲ್ಲಿ ಎಲ್ಲ ಗ್ರಾಮ ಪಂಚಾಯಿತಿಗಳಲ್ಲಿ ನೂರ ಐವತ್ತು ಬೋರ್ವೆಲ್ಗಳನ್ನು ಕೊರೆಸಿ ನೀರಿನ ಸಮಸ್ಯೆ ಇಲ್ಲದಂತೆ ಕಾರ್ಯನಿರ್ವಹಿಸಿರುತ್ತಾರೆ. ಅಷ್ಟೇ ಅಲ್ಲದೆ ಕ್ಷೇತ್ರದ ಅಭಿವೃದ್ಧಿಗೆ ಸುಮಾರು ನಲವತ್ತೈದು ಕೋಟಿ ರೂಪಾಯಿ ಅನುದಾನ ಬಿಡುಗಡೆಯಾಗಿದೆ ಎಂದರು. ಇನ್ನು ಇಪ್ಪತ್ತೆರಡು ಕೆರೆಗಳ ಏತ ನೀರಾವರಿ ಯೋಜನೆಗೆ ಹೊಸದಾಗಿ ಪೈಪ್ಲೈನ್ ಅಳವಡಿಸಲು ಜಿಲ್ಲಾ ಉಸ್ತುವಾರಿ ಸಚಿವ SSMallikarjun ರವರ ಸಹಕಾರದೊಂದಿಗೆ ಉಪಮುಖ್ಯಮಂತ್ರಿ dk shivakumar ಅವರ ಗಮನಕ್ಕೆ ತಂದು ಐವತ್ತು ಕೋಟಿ ರೂಪಾಯಿಗಳನ್ನು ಮಂಜೂರಾತಿಗಾಗಿ ಪ್ರಸ್ತಾವನೆಯನ್ನ ಸಲ್ಲಿಸಲಾಗಿದೆ ಎಂದರು. ಸುದ್ದಿಗೋಷ್ಠಿಯಲ್ಲಿ ಮುಖಂಡರಾದ B G Nagaraj, T C Govindaswamy, K C Chandrashekar, Nalkudire VinayKumar ಉಪಸ್ಥಿತರಿದ್ದರು.
Siddaramaiah ಅವ್ರದ್ದು ಸರ್ಕಾರ ಪ್ರಾರಂಭ ಆದಾಗಿಂದ ಏನು ಐದು ಗ್ಯಾರಂಟಿಗಳನ್ನ ಹೇಳಿದರು, ಐದು ಗ್ಯಾರಂಟಿಗಳು ಎಲ್ಲ ಕಾರ್ಯರೂಪಕ್ಕೆ ಬಂದಿರೋದ್ರಿಂದ ಐದು ಗ್ಯಾರಂಟಿಗಳನ್ನು ತಿಂಗಳ ತಿಂಗಳ ಹಂತ ಹಂತವಾಗಿ ಏನು ಕೊಡ್ತಾ ಪ್ರತಿ ತಿಂಗಳು ಪ್ರತಿ ಫಲಾನುಭವಿಗಳಿಗೂ ಎಲ್ಲ ವರ್ಗದ ಜನಕ್ಕೂ ಮುಟ್ತಾ ಇರೋದ್ರಿಂದ ಆ ಏನು ಫಲಾನುಭವಿಗಳು ಆ ವ್ಯಾಪ್ತಿ ಬರೋ ಅಂಥ ಎಲ್ಲ ಅರ್ಹತೆ ಇರ್ತಕ್ಕಂಥ ವ್ಯಕ್ತಿಗಳಿಗೆ ಮುಟ್ತಾ ಇದೆ ಪ್ರತಿ ತಿಂಗಳು. ಇಂಥ ಚುನಾವಣೆ ಇದ್ದರೂ ಕೂಡ ಲೋಕಸಭಾ ಚುನಾವಣೆಯಲ್ಲೂ ಕೂಡ ಎಲ್ಲೋ ಫಲಾನುಭವಿಗಳಿಗೆ ಮುಟ್ಟಿದೆ. ಅದಾದ ನಂತರ ಅದ್ರ ಜೊತೆಗೆ ಮಾಯಕೊಂಡ ವಿಧಾನಸಭಾ ಕ್ಷೇತ್ರದ ವ್ಯಾಪ್ತಿಯಲ್ಲಿ ಈ ಹಿಂದೆ ಏನು ಹಿಂದಿನ ಸರ್ಕಾರದಲ್ಲಿ ಬರೀ ಕಾಮಗಾರಿಗಳು ಒಪ್ಪಿಗೆ ಆಗಿದ್ವು, ಒಪ್ಪಿಗೆ ಆಗಿರೋನ ಯಾವುದು ಹಣಗಳು ಹಣ ಬಿಡುಗಡೆ ಆಗಿರಲ್ಲ, ಮಂಜೂರಾತಿ ಆಗಿರಲ್ಲ, ಅಂಥವನ್ನು ಕೂಡ ಈಗ ಮತ್ತೆ ಒಪ್ಪಿಗೆಗಳು ತಗೊಂಡು ಅದನ್ನು ಇದೇ ನಿಮಗೆ ಕೆ ಇದನ್ನು ಮತ್ತೆ ಜೆರಾಕ್ಸ್ ಮಾಡಿಕೊಡ್ತೀನಿ ಇದನ್ನು ಅಂಥವನ್ನ ಹಣ ಬಿಡುಗಡೆ ಇಲ್ದಿದ್ದನ್ನು ಕೂಡ ಈಗ ಹಣ ಬ ಈಗ ಅದನ್ನು ಮಂಜೂರಾತಿ ಮಾಡಿಸಿ ಹಣ ಬಿಡುಗಡೆ ಮಾಡಿಸಿ ಈಗ ಅದನ್ನು ಈಗ ಈಗ ಶಾ ಮಾನ್ಯ ಶಾಸಕರು ಮಾಯಕೊಂಡ ಕ್ಷೇತ್ರದಲ್ಲಿ ಅಭಿವೃದ್ಧಿ ಮಾಡೋಕ್ಕೆ ಎಲ್ಲ ಮುಂಚೂಣಿಯಲ್ಲಿದ್ದಾರೆ. ಅದ್ರ ಜೊತೆಗೆ ಈಗಲೂ ಹೊಸದಾಗಿ ಇನ್ನೊಂದು ನಲವತ್ತೈದು ಕೋಟಿ ರೂಪಾಯಿದ್ದು ಮುಖ್ಯಮಂತ್ರಿ ಜಿಲ್ಲಾ ಮಂತ್ರಿಯವರ ಸಹಕಾರದಿಂದ, SSMallikarjun ಅವರ ಸಹಕಾರದಿಂದ ಮತ್ತು ನಮ್ಮ ಲೋಕಸಭಾ ಸದಸ್ಯರ ಒತ್ತಾಯದಿಂದ ಅವರು ಇನ್ನೂ ಈ ನಲವತ್ತೈದು ಕೋಟಿ ರೂಪಾಯಿನ ಎಲ್ಲ ಇದಕ್ಕೂ ಕೆಲಸ ಕಾರ್ಯಗಳಿಗೆ ಅಭಿವೃದ್ಧಿ ಮಾಡೋಕ್ಕೆ ಆ ಹಣಗಳನ್ನ ಬಿಡುಗಡೆ ಮಾಡ್ಸಕ್ಕಂಬ ಈಗ ಮಾಡಿಸ್ಕೊಂಡ್ ಬರ್ತಾ ಇದ್ದಾರೆ. ಜೊತೆಗೆ ಅದ್ರ ಜೊತೆಗೆ ಏನಾಗಿದೆ ಅಂತಂದರೆ, ಈಗ ಈ ಹಿಂದೆ ಇರ್ತಕ್ಕಂಥ ಚುನಾಯಿತ ಪ್ರತಿನಿಧಿಗಳು ಲೋಕಸಭೆ ಇರ್ಬೋದು, ವಿಧಾನಸಭೆ ಇರ್ಬೋದು, ಯಾರೂ ಕೂಡ ಇಪ್ಪತ್ತೆರಡು ಕೆರೆ ವ್ಯಾಪ್ತಿಯಲ್ಲಿ ಇಪ್ಪತ್ತೆರಡು ಕೆರೆ ವ್ಯಾಪ್ತಿದು ಈ ಹಿಂದೆ ಏನು ನ್ಯಾಷನಲ್ ಹೈವೇ ಹಗಲೀಕರಣ ಆದ ಸಂದರ್ಭದಲ್ಲಿ ಹಗಲೀಕರಣ ಸಂದರ್ಭದಲ್ಲಿ ಹತ್ತೊಂಬತ್ತು ಇಪ್ಪತ್ತರಲ್ಲಿ ಹಗಲೀಕರಣ ಆಗಬೇಕಾದ್ರೆ ನಾಲ್ಕು ಚತುಷ್ಕೋನ ರಸ್ತೆಗಳಿದ್ವು, ಅದು ಆರಾದವು. ಆರಾಗ ಸಂದರ್ಭದಲ್ಲಿ ನಮ್ಮ ಪೈಪ್ಲೈನ್ ಏನು ಇಪ್ಪತ್ತೆರಡು ಕೆರೆ ವ್ಯಾಪ್ತಿಯಲ್ಲಿ ಇರ್ತಕ್ಕಂಥ ಪೈಪ್ಗಳನ್ನ ಕಿತ್ತಿ ಮತ್ತೆ ಬೇರೆ ಕಡೆಗೆ ಅಳವಡಿಸೋ ಸಂದರ್ಭ ಬಂತು. ಆ ಅಳವಡಿಸೋ ಸಂದರ್ಭದಲ್ಲಿ ಆ ಪೈಪ್ಗಳು ಹೈವೇದವರು ನ್ಯಾಷನಲ್ ಹೈವೇದವರೇ ಮಾಡಿದರು, ಅದನ್ನು ಡ್ಯಾಮೇಜ್ ಆಗ್ತಂತ ಬಂತು. ಆ ಸರಿಯಾಗಿ ಹೈವೇದವರು ಮಾಡಿರೋ ಕಾಮಗಾರಿನ ಕಳಪೆ ಮಾಡಿರೋದ್ರಿಂದ ನಮಗೀಗ ಎರಡು ಮೂರು ಮೂರ್ನಾಲ್ಕು ವರ್ಷದಿಂದ ನೀರುಗಳು ಬರ್ತಾ ಇರಲ್ಲ ಕೆರೆಗಳಿಗೆ. ಅದನ್ನು ಈಗ ಯಾವಾಗ ನಮ್ಮ ಜಿಲ್ಲಾ ಮಂತ್ರಿಯವರ ಅದಕ್ಕೆ ಎಲ್ಲಿ ಈ ಭಾಗದ ಜನ ರೈತರೆಲ್ಲ ಅವ್ರಿಗೆ ಅವರಲ್ಲಿ ಅಳಲುಗಳನ್ನ ತೋಡ್ಕೊಂಡಾಗ ಅವ್ರು ಅದಕ್ಕೆ ಒಕ್ಕೊಟ್ಟು ಅದನ್ನು ಒತ್ತಾಯ ಮ- ಇದಕ್ಕೆ ಇಂಜಿನಿಯರ್ಗಳು ಇದನ್ನು ಏನು ಏನಾಗಿ ಪ್ರಾಬ್ಲಮ್ ನೋಡ್ರಿ ಅಂತಂದರೆ ಎಲ್ಲೆಲ್ಲಿ ಡ್ಯಾಮೇಜ್ ಆಗಿದೆ ಆ ಅಷ್ಟನ್ನೇ ರಿಪೇರಿ ಮಾಡೋಕ್ಕೆ ಅವರು ಪ್ರಸ್ತಾವನೆ ಇಟ್ಟಿದ್ರು. ಇದನ್ನು ರಿಪೇರಿ ಪ್ರಸ್ತಾವನೆ ನೀವು ಇಟ್ಟಿರೋದು ಡ್ಯಾಮೇಜ್ ಆಗಿರೋದು ಬೇಡ, ಪೂರಾ ಪೈಪ್ನ ಏನು ಮೊದಲನೇ ಜಾಕ್ವೆಲ್ಲಿಂದ ಇದಕ್ಕೆ ಸೆಕೆಂಡ್ ಜಾಕ್ವೆಲ್ವರೆಗೂ ಹೆಬ್ಬ ಆನ್ಗೋಡ್ವರೆಗೂ ಅದನ್ನು ಹೊಸದಾಗಿ ಮಾ ಪೈಪ್ಲೈನ್ ಮಾಡಲೇಬೇಕು ಅನ್ನೋ ನಿಟ್ಟಿನಲ್ಲಿ ಅವ್ರದ್ದು ಆ, ಒಂದು ಶಾಸಕರು ಮತ್ತು ಜಿಲ್ಲಾ ಮಂತ್ರಿಗಳ ಒಂದು ಆಸಕ್ತಿ ಮತ್ತು ಈಗ ಈಗೇನು ಲೋಕಸಭಾ ಸದಸ್ಯರದು ಒತ್ತಾಯ ಮತ್ತು ಅವ್ರದ್ದು ಒತ್ತಡ ಇದೆ ಇದಕ್ಕೆ ಈ ವಿಚಾರಕ್ಕೆ.
ನಮ್ಮ ಶಾಸಕರು ಒತ್ತಡ.